150 ಮಿಲಿಯನ್ ವರ್ಷಗಳ ಹಿಂದೆಯೇ ನಶಿಸಿ ಹೋದ ಡೈನೋಸಾರ್ಗಳು ಈಗಲೂ ಜೀವಂತವಾಗಿವೆಯೇ? ಸಾವಿಗೂ ಮುನ್ನ ಮಹಾನ್ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ ಅವರ ಕೊನೆಯ ಸಂಶೋಧನೆಯಲ್ಲಿದೆ ಬೆಚ್ಚಿ ಬೀಳಿಸುವ ಅಂಶ. ವಿಕಸನಗೊಂಡ ಡೈನೋಸಾರ್ಗಳು ತಾವು ಕಳೆದುಕೊಂಡ ಭೂಮಿಯನ್ನ ನಮ್ಮದಾಗಿಸಿಕೊಳ್ಳಲು ಮತ್ತೊಂದು ಗ್ರಹದಲ್ಲಿ ಸಿದ್ಧತೆ ನಡೆಸುತ್ತಿವೆಯೇ? ಇತಿಹಾಸದ ಪುಸ್ತಕಗಳು, ಸಂಶೋಧನೆಗಳಿಗೆ ಮಾತ್ರ ಸೀಮಿತವಾಗಿದ್ದ ಡೈನೋಸಾರ್ಗಳು ಇಂದು ಕೂಡ ಭೂಮಿ ಮೇಲಿವೆಯಾ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಹೌದು, ಸುಮಾರು 1500 ಮಿಲಿಯನ್ ವರ್ಷಗಳ ಹಿಂದೆ ಟ್ರಿಯಾಸಿಕ್ ಎಂಬ ಯುಗದಲ್ಲಿ ಭೂಮಿಯ ಮೇಲೆ ಬದುಕಿದ್ದವು ಎನ್ನಲಾದ ಡೈನೋಸಾರ್ಗಳು ಈಗಲೂ ಕೂಡ ಬ್ರಹ್ಮಾಂಡದ ಅದ್ಯಾವುದೋ ಗ್ರಹದಲ್ಲಿ ಇವೆ ಎಂದು ಊಹಿಸಲಾಗ್ತಿದೆ. ಈ ಬಗ್ಗೆ ವಿಶ್ವವಿಖ್ಯಾತ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ ಅವರು ತಮ್ಮ ಅಂತಿಮ ಸಂಶೋಧನೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಅಪ್ರತಿಮ ಭೌತಶಾಸ್ತ್ರಜ್ಞ, ಖಗೋಳ ವಿಜ್ಞಾನಿ, ಬ್ರಹ್ಮಾಂಡ ರೂಪಕ ತತ್ವದ ವಿಜ್ಞಾನಿಯಾಗಿರುವ ಸ್ಟೀಫನ್ ಹಾಕಿಂಗ್ ತಮ್ಮ ನಿಧನಕ್ಕೆ ಮುಂಚೆ ಪ್ರಕಟಿಸಿದ ಕೊನೆಯ ಸಂಶೋಧನೆಯಲ್ಲಿ ನಿಬ್ಬೆರಗಾಗುವ ಸಂಗತಿಗಳನ್ನ ತಿಳಿಸಿದ್ದಾರೆ. ಈ ಪರಿಕಲ್ಪನೆಯನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡಿಕೊಳ್ಳಿ. ಭೂಮಿಯನ್ನೇ ನಡುಗಿಸುತ್ತಿದ್ದ ಈ ಬೃಹತ್ ಡೈನೋಸಾರ್ಗಳು ಸಮಯ ಕಳೆದಂತೆ ತಮಗೆ ಈ ಜಾಗ ಸುರಕ್ಷಿತವಲ್ಲ ಎನಿಸಿದಾಗ ಬೇರೆ ಸ್ಥಳಗಳಿಗೆ ಹೋಗಿದ್ರೆ ಹೇಗೆ? ಅವುಗಳು ತಮ್ಮ ಅದೇ ಪ್ರಾಚೀನ ರೂಪದಲ್ಲಿ ಎಲ್ಲೋ ಒಂದು ಕಡೆ ಜೀವಂತವಾಗಿದ್ರೆ ಅಥವಾ ವಿಕಸನಗೊಂಡು ಬ್ರಹ್ಮಾಂಡದಲ್ಲೆಲ್ಲೋ ಇದ್ರೆ ಹೇಗೆ? ಹೀಗೆ ಡೈನೋಸಾರ್ಗಳ ಬಗ್ಗೆ ಸಾವಿರಾರು ಪ್ರಶ್ನೆಗಳು ಸುಳಿದಾಡ್ತವೆ. ಈ ಬಗ್ಗೆ ಈಗಲೂ ಕೂಡ ಅನೇಕರು ಸಂಶೋಧನೆ ನಡೆಸುತ್ತಿದ್ದಾರೆ. ಇತ್ತ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ ಅವರು ಮರಣಕ್ಕೂ ಮುನ್ನ ನಡೆಸಿದ ಕೊನೆಯ ಸಂಶೋಧನೆ ಹಲವು ಗೊಂದಲಗಳಿಗೆ ಕಾರಣವಾಗಿದೆ. ನಮ್ಮ ಯೋಜನೆಗೆ ಮೀರಿ ಒಂದು ಜಗತ್ತಿದೆ. ಅಲ್ಲಿ ಈ ಡೈನೋಸಾರ್ಗಳು ಬದುಕಿದ್ದು ತಮ್ಮದೇ ಸಾಮ್ರಾಜ್ಯವನ್ನ ಕಟ್ಟಿಕೊಂಡಿವೆ. ಇದೆಲ್ಲ ನಿಜವಾದ್ರೆ ಮುಂದೊಂದು ದಿನ ಮನುಷ್ಯ ಮತ್ತು ಡೈನೋಸಾರ್ಗಳ ಮುಖಾಮುಖಿಯಾಗುತ್ತಾ? ಅಥವಾ ಇವೆಲ್ಲವೂ ಕೇವಲ ವಿಜ್ಞಾನದ ಕಲ್ಪನೆಯೇ? ಆದರೆ ಕಲ್ಪನೆಯೂ ಸಾಮಾನ್ಯವಾಗಿ ಸತ್ಯದ ಭಯಾನಕ ರೂಪವಾಗಿದೆ. ಬನ್ನಿ, ಈ ರಹಸ್ಯವನ್ನ ಭೇದಿಸಲು ನಾವು ಬ್ರಹ್ಮಾಂಡದ ಆಳಕ್ಕೆ ಇಳಿಯೋಣ. ಡೈನೋಸಾರ್ಗಳ ಎರಡನೇ ಜನ್ಮ ಬಾಹ್ಯಾಕಾಶದಲ್ಲಿ. ಸ್ಟೀಫನ್ ಹಾಕಿಂಗ್ ಅವರು ತಮ್ಮ ಕೊನೆಯ ಸಂಶೋಧನೆಯಲ್ಲಿ ಬಹಿರಂಗಪಡಿಸಿರುವ ಅಂಶಗಳು ವಿಜ್ಞಾನಕ್ಕೇ ಸವಾಲೊಡ್ಡಿವೆ. ಅವರು ಹೇಳಿರುವ ಪ್ರಕಾರ ನಮ್ಮ ಬ್ರಹ್ಮಾಂಡವೂ ಒಂದೇ ಆಗಿಲ್ಲ, ನಾವು ಮಲ್ಟಿವರ್ಸ್ನ ಭಾಗವಾಗಿರಬಹುದು. ಎಂದರೆ ಪರಸ್ಪರ ಸಮಾನಾಂತರವಾಗಿ ಚಲಿಸುವ ಅಸಂಖ್ಯಾತ ಬ್ರಹ್ಮಾಂಡಗಳು. ಈ ಬ್ರಹ್ಮಾಂಡಗಳಲ್ಲಿ ಸಮಯ ಹಾಗೂ ಸ್ಥಾನಗಳ ನಿಯಮ ನಮ್ಮ ಬ್ರಹ್ಮಾಂಡಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿರಬಹುದು.
ಈಗ ಸ್ವಲ್ಪ ಯೋಚಿಸಿ, ನಮ್ಮ ವಿಶ್ವದಲ್ಲಿರುವ ಡೈನೋಸಾರ್ಗಳನ್ನ ನಾಶಪಡಿಸಿದ ಬೃಹತ್ ಉಲ್ಕಾಶಿಲೆ ಎಂದಿಗೂ ಬೀಳದಿದ್ರೆ ಏನಾಗ್ತಿತ್ತು? ಬೇರೆ ಯಾವುದಾದ್ರೂ ವಿಶ್ವದಲ್ಲಿ ಆ ಉಲ್ಕಾಶಿಲೆ ಡೈನೋಸಾರ್ಗಳನ್ನ ಭೂಮಿಯಿಂದ ಬೇರೆ ಮಾಡಿರಬಹುದೆಂದು ಕಲ್ಪಿಸಿಕೊಳ್ಳಿ. ಬೇರೆಯಾದ ಡೈನೋಸಾರ್ಗಳು ಜೀವಂತವಾಗಿದ್ದು ಕಾಲಾಂತರದಲ್ಲಿ ಹೆಚ್ಚು ಶಕ್ತಿಶಾಲಿ ಮತ್ತು ಬುದ್ಧಿವಂತ ಜೀವಿಗಳಾಗಿರಬಹುದು. ಮನುಷ್ಯರಂತೆ ಇವುಗಳು ಕೂಡ ತಂತ್ರಜ್ಞಾನ ಮತ್ತು ವಿಜ್ಞಾನಗಳನ್ನ ಕರಗತ ಮಾಡಿಕೊಂಡಿದ್ರೆ ಅವರ ಘರ್ಜನೆ ಇನ್ನು ಮುಂದೆ ಕಾಡಿನಲ್ಲಿ ಗರ್ಜಿಸದೆ ಹೈಟೆಕ್ ಸಿಟಿಯಲ್ಲಿದೆ ಎಂದು ಕಲ್ಪಿಸಿಕೊಳ್ಳಿ. ಡೈನೋಸಾರ್ಗಳ ದೈಹಿಕ ಶಕ್ತಿ ಮತ್ತು ಹೊಂದಿಕೊಳ್ಳುವ ಸಾಮರ್ಥ್ಯವು ತುಂಬಾ ದೊಡ್ಡದಾಗಿದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಅವು ನೈಸರ್ಗಿಕ ವಿಕೋಪಗಳನ್ನು ಎದುರಿಸಬೇಕಿಲ್ಲದಿದ್ರೆ ಅವು ಇಂದು ನಮ್ಮಂತೆ ಬುದ್ಧಿವಂತ ಜಾತಿಯಾಗಿರುತ್ತಿದ್ದವು. ಅವರ ಚೂಪಾದ ಉಗುರುಗಳು, ಚುರುಕು ಬುದ್ಧಿ ಮತ್ತು ಶಿಕಾರಿ ಪ್ರವೃತ್ತಿ ತಂತ್ರಜ್ಞಾನದ ಬೆಳವಣಿಗೆಯ ಜೊತೆ ಸೇರಿಕೊಂಡಿದ್ರೆ ಜಗತ್ತು ಹೇಗಿರ್ತಿತ್ತು? ಅಥವಾ ಅವು ನಿಜವಾಗಿಯೂ ಬೇರೊಂದು ಬ್ರಹ್ಮಾಂಡದಲ್ಲಿ ಜೀವಂತವಾಗಿದ್ರೆ ಅವು ಯಾವ ರೀತಿ ನಮ್ಮ ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುತ್ತಿದ್ದವು? ಯೋಚಿಸಿ. ಅವುಗಳು ತಮ್ಮ ಬ್ರಹ್ಮಾಂಡದಿಂದ ನಮ್ಮ ಬ್ರಹ್ಮಾಂಡವನ್ನ ನೋಡಲು ಒಂದು ಮಾರ್ಗವನ್ನ ಕಂಡುಕೊಂಡ್ರೆ ನಾವು ಅವರಿಗೆ ಶಿಕಾರಿಗಳಾಗುತ್ತಿದ್ದೇವಾ? ಸ್ಟೀಫನ್ ಹಾಕಿಂಗ್ ಅವರ ಈ ಸಿದ್ಧಾಂತವು ನಾವು ಕೇವಲ ಒಂದು ಬ್ರಹ್ಮಾಂಡದ ಗಡಿಯಲ್ಲಿದ್ದೇವೆಯೇ ಅಥವಾ ಅಂತಹ ಅಸಂಖ್ಯಾತ ಬ್ರಹ್ಮಾಂಡಗಳಲ್ಲಿ ನಮಗೆ ಮಾರಕವಾಗಬಹುದಾದ ಕೆಲವು ರಹಸ್ಯಗಳನ್ನು ಹೊಂದಿವೆಯೇ ಎಂಬ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಬೇರೊಂದು ಬ್ರಹ್ಮಾಂಡದಲ್ಲಿರುವ ಜೀವಿಗಳು ನಮ್ಮ ಬ್ರಹ್ಮಾಂಡದ ಮೇಲೆ ದಾಳಿ ಮಾಡಿ ನಾವು ಕಲ್ಪಿಸಲೂ ಆಗದಂತೆ ನಮ್ಮನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಂಡ್ರೆ? ಈ ಸಿದ್ಧಾಂತದ ಭಯಾನಕತೆ ಏನೆಂದ್ರೆ, ನಿಜವಾಗಿಯೂ ಮಲ್ಟಿವರ್ಸ್ ನಿಜವಾಗಿದ್ರೆ ಈ ಡೈನೋಸಾರ್ಗಳು ವಿಕಸನಗೊಳ್ಳುವಿಕೆಗೆ ಯಾವುದೇ ಮಿತಿ ಇಲ್ಲ. ಅವುಗಳು ನಮ್ಮಂತೆಯೇ ಅಥವಾ ನಮಗಿಂತ ಹೆಚ್ಚು ಅಪಾಯಕಾರಿಯೇ ಮತ್ತು ನಾವು ಅವರೊಂದಿಗೆ ಸಂಪರ್ಕಕ್ಕೆ ಬರಲು ಸಿದ್ಧರಿದ್ದೇವೆಯೇ? ವಿಶ್ವದಲ್ಲಿನ ಅನಂತ ಸಾಧ್ಯತೆಗಳು ಭಯಾನಕ ಸತ್ಯ. ಸ್ಟೀಫನ್ ಹಾಕಿಂಗ್ ಅವರು ಹೇಳಿದಂತೆ ಅದೊಂದು ಮಾತು ವಿಜ್ಞಾನ ಮತ್ತು ನಮ್ಮ ಕಲ್ಪನೆಯ ಮಿತಿಗಳನ್ನ ಮುರಿದು ಹಾಕಿತ್ತು. ಅವರ ಪ್ರಕಾರ ಅಂತರಿಕ್ಷ ಹಾಗೂ ಸಮಯಕ್ಕೆ ಯಾವುದೇ ಅಂತ್ಯವಿಲ್ಲ. ಇದರರ್ಥ ಕೇವಲ ಬ್ರಹ್ಮಾಂಡ ಮಾತ್ರ ದೊಡ್ಡದಾಗಿದೆ ಎಂದಲ್ಲ, ಅದರ ಪ್ರತಿಯೊಂದು ಮೂಲೆಯೂ ಸಾಧ್ಯತೆಗಳಿಂದ ತುಂಬಿದೆ. ಈಗ ಯೋಚಿಸಿ, ಈ ಅನಂತತೆಯ ಯಾವುದೋ ಮೂಲೆಯಲ್ಲಿ ಡೈನೋಸಾರ್ಗಳಂತಹ ಜೀವಿಗಳು ಜೀವಂತವಾಗಿದ್ರೆ, ಕೇವಲ ಜೀವಂತವಾಗಿ ಮಾತ್ರವಲ್ಲ, ಈಗಾಗಲೇ ಬಹುತೇಕ ಶಕ್ತಿಶಾಲಿಗಳಾಗಿದ್ರೆ, ಅವರ ಉಗುರುಗಳು ಈಗ ಬೇಟೆಯಾಡಲು ಮಾತ್ರವಲ್ಲದೆ ಆಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಹೋರಾಡುವಷ್ಟು ಸಜ್ಜುಗೊಂಡಿದ್ರೆ, ಇವು ನಮ್ಮ ಭೂಮಿಯ ಮೇಲೆ ಅದೇ ಡೈನೋಸಾರ್ಗಳು. ಆದರೆ ಈಗ ಅನಂತ ಆಯಾಮಗಳಿಗೆ ವಲಸೆ ಬಂದು ತಮ್ಮದೇ ರೂಪದಲ್ಲಿ ಬೆಳೆದು ನಿಂತಿವೆ. ಡೈನೋಸಾರ್ಗಳು ತಮ್ಮ ಸಂಪೂರ್ಣ ಸಾಮ್ರಾಜ್ಯದೊಂದಿಗೆ ಅಸ್ತಿತ್ವದಲ್ಲಿವೆ. ಈಗ ನಮ್ಮ ಮುಂದಿರುವ ಪ್ರಶ್ನೆ, ನಾವು ಎಂದಾದರೂ ಇವರ ಈ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತೀವಾ? ಮುಂದೊಂದು ದಿನ ನಾವು ಅವರೊಂದಿಗೆ ಮುಖಾಮುಖಿಯಾದರೆ ನಾವು ಡೈನೋಸಾರ್ಗಳನ್ನ ಎದುರಿಸುತ್ತೀವಾ? ಯೋಚಿಸಿ. ನಾವಿಂದು ಯಾವ ಡೈನೋಸಾರ್ಗಳನ್ನ ಪುಸ್ತಕ ಹಾಗೂ ಸಿನಿಮಾಗಳಲ್ಲಿ ಸೀಮಿತಗೊಳಿಸಿದ್ದೆವು, ಅವು ಅನಂತ ಬ್ರಹ್ಮಾಂಡದಲ್ಲಿ ನಮ್ಮ ಕಲ್ಪನೆಗೂ ಮೀರಿ ಬೆಳೆದಿದ್ರೆ ಏನಾಗಬಹುದು? ಅವು ಕೇವಲ ಮನುಷ್ಯರನ್ನ ಬೇಟೆಯಾಡುವುದಷ್ಟೇ ಅಲ್ಲದೆ ನಮ್ಮ ಅಸ್ತಿತ್ವವನ್ನ ಅಳಿಸಿ ಹಾಕಿ ತಮ್ಮ ಸಾಮ್ರಾಜ್ಯವನ್ನೇ ಕಟ್ಟಿಕೊಳ್ಳಬಹುದು. ಹಾಲಿವುಡ್ ಚಿತ್ರಗಳಲ್ಲಿ ತೋರಿಸಿರುವ ವೇಗವಾಗಿ ಓಡುವ ಡೈನೋಸಾರ್ಗಳು, ಅಪಾಯಕಾರಿ ಹಲ್ಲುಗಳು ಮತ್ತು ಆಕಾಶದಲ್ಲಿ ಹಾರುವ ಡೈನೋಸಾರ್ಗಳು ನಿಮ್ಮ ಮುಂದೆ ಬರುತ್ತವೆ. ಆದರೆ ಈ ಬಾರಿ ವ್ಯತ್ಯಾಸವೆಂದರೆ ಅವುಗಳು ಕೇವಲ CGI ಆಟವಲ್ಲ, ಬದಲಿಗೆ ವಾಸ್ತವವಾಗಿ ನಮ್ಮ ಮುಂದಿರುತ್ತವೆ. ಅವರ ಶಕ್ತಿ, ಅವರ ಬುದ್ಧಿವಂತಿಕೆ ಮತ್ತು ಅವರ ಸುಧಾರಿತ ಆಯುಧಗಳು ನಮ್ಮನ್ನ ನಾಶ ಮಾಡಬಹುದು. ಇದೆಲ್ಲದರ ಜೊತೆಗೆ ಮತ್ತೊಂದು ಭಯಾನಕ ಪ್ರಶ್ನೆ ಅಂದ್ರೆ, ನಾವು ಅವುಗಳಿಂದ ಬದುಕುಳಿಯಲು ಸಾಧ್ಯವಾಗುತ್ತೇವೆಯೇ? ನಮ್ಮಲ್ಲಿ ಇಂದಿನ ತಂತ್ರಜ್ಞಾನ ಮತ್ತು ವಿಜ್ಞಾನವಿದೆ, ಆದರೆ ಅವರು ತಮ್ಮ ಮಿತಿಯಿಲ್ಲದ ಶಕ್ತಿಯ ಮುಂದೆ ನಿಲ್ಲಬಹುದೇ? ಈ ಸಂಘರ್ಷದಲ್ಲಿ ಮನುಷ್ಯರು ಬದುಕಲು ಸಾಧ್ಯವೇ? ಅಥವಾ ಲಕ್ಷಾಂತರ ವರ್ಷಗಳ ಹಿಂದೆ ಈ ದೈತ್ಯ ಜೀವಿಗಳು ಮಾಡಿದ ಅದೇ ತಪ್ಪನ್ನು ನಾವು ಪುನರ್ವರ್ತಿಸುತ್ತೇವೆಯೇ? ಅಂದ್ರೆ ನಮ್ಮ ಅಸ್ತಿತ್ವವನ್ನ ಕಳೆದುಕೊಳ್ಳುವ ತಪ್ಪು. ಸ್ಟೀಫನ್ ಹಾಕಿಂಗ್ ಅವರು ಹೇಳಿರುವ ಪ್ರಕಾರ ಬ್ರಹ್ಮಾಂಡವು ಅನಂತ ಸಾಧ್ಯತೆಗಳನ್ನು ಹೊಂದಿದೆ. ಆದರೆ ಈ ಅನಂತತೆಯ ಭಯಾನಕ ಸತ್ಯಕ್ಕೆ ನಾವು ಸಿದ್ಧರಿದ್ದೇವೆಯೇ? ಈ ಅನಂತ ಸಾಧ್ಯತೆಗಳು ನಮಗೆ ಸಾವಿನ ಸಂದೇಶವಾಗಲು ಸಾಧ್ಯವೇ? ಸ್ಟೀಫನ್ ಹಾಕಿಂಗ್ ಅವರು ತಮ್ಮ ಸಂಶೋಧನೆಯಲ್ಲಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದು ಎಷ್ಟು ಭಯಾನಕವಾಗಿದೆಯೋ ಅಷ್ಟೇ ಯೋಚಿಸುವಂತೆ ಮಾಡುತ್ತದೆ. ಅವರ ಪ್ರಕಾರ ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನ ತಪ್ಪು ದಿಕ್ಕಿನಲ್ಲಿ ಬೆಳೆಸಿದ್ರೆ ನಮಗೆ ತಿಳಿಯದೆ ನಾವು ಅಂತಹ ಶಕ್ತಿಗಳನ್ನ ಜಾಗೃತಗೊಳಿಸಬಹುದು ಎಂದು ಅವರು ಎಚ್ಚರಿಸಿದ್ದಾರೆ. ಇದು ನಮ್ಮ ಸಂಪೂರ್ಣ ಮಾನವ ನಾಗರಿಕತೆಗೆ ವಿನಾಶವನ್ನ ಉಂಟು ಮಾಡಬಹುದು. ಕೇವಲ ವೈಜ್ಞಾನಿಕ ಪ್ರಯೋಗದ ಸಮಯದಲ್ಲಿ ನಾವು ಆಕಸ್ಮಿಕವಾಗಿ ಮತ್ತೊಂದು ಆಯಾಮದ ಬಾಗಿಲು ತೆರೆದ್ರೆ ಆ ಲೋಕದಲ್ಲಿ ಡೈನೋಸಾರ್ಗಳಂತಹ ದೈತ್ಯ ಮತ್ತು ಅಪಾಯಕಾರಿ ಜೀವಿಗಳು ಇನ್ನೂ ಅಸ್ತಿತ್ವದಲ್ಲಿದ್ರೆ ಆ ಬಾಗಿಲಿನ ಮೂಲಕ ಅವುಗಳನ್ನ ನಮ್ಮ ಭೂಮಿಗೆ ತಂದ್ರೆ ಏನಾಗುತ್ತದೆ? ಈ ಪ್ರಶ್ನೆ ಕೇವಲ ನಮ್ಮ ಕಲ್ಪನೆಯಲ್ಲ, ಬದಲಿಗೆ ಭಯಾನಕ ಸತ್ಯವೂ ಹೌದು. ವಿಜ್ಞಾನವೇ ನಮ್ಮ ವಿನಾಶದ ಮೂಲವಾಗಬಹುದೇ? ಇಂದು ನಾವು ಬ್ರಹ್ಮಾಂಡದ ಆಳಕ್ಕೆ ಇಣುಕಿ ನೋಡುವ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುತ್ತಿದ್ದೇವೆ. ನಮ್ಮ ಗ್ರಹದಲ್ಲಿ ಲಕ್ಷಾಂತರ ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಆ ಅಪಾಯಕಾರಿ ಪ್ರಭೇದಗಳೊಂದಿಗೆ ನಾವು ಸಂಪರ್ಕಕ್ಕೆ ಬಂದರೆ ಮತ್ತು ಒಂದು ದಿನ ಶಕ್ತಿಯುತವಾದಂಥ ಆ ಪ್ರಭೇದಗಳ ಇರುವಿಕೆ ನಿಜವಾದರೆ ಯೋಚಿಸಿ ನೋಡಿ, ಅದೊಂದು ದಿನ ಯಾವುದೋ ಪ್ರಯೋಗಶಾಲೆಯಲ್ಲಿ ವಿಜ್ಞಾನದ ಒಂದು ಹೊಸ ಆಯಾಮದ ಪ್ರಯೋಗ ಯಶಸ್ವಿಯಾದರೆ ಆರಂಭದಲ್ಲಿ ಇದು ಅದ್ಭುತ ಆವಿಷ್ಕಾರದಂತೆ ತೋರುತ್ತದೆ. ಆದರೆ ಆ ಪ್ರಯೋಗ ತೆರೆದುಕೊಳ್ಳುತ್ತಿದ್ದಂತೆ ಒಂದು ದೊಡ್ಡ ನೆರಳು ನಿಧಾನವಾಗಿ ನಮ್ಮ ಜಗತ್ತಿಗೆ ಕಾಲಿಡುತ್ತದೆ. ಇದು ಸಾಮಾನ್ಯ ಜೀವಿಯಲ್ಲ, ಅದುವೇ dinosaur. ಆದರೆ ಈ ರೀತಿಯ dinosaur ಅನ್ನ ನಾವು ಹಿಂದೆಂದೂ ನೋಡಿರಲು ಸಾಧ್ಯವಿಲ್ಲ. ಆದರೆ ದೇಹ, ಶಕ್ತಿ ಮತ್ತು ತಂತ್ರಜ್ಞಾನದ ಸಂಕೇತವಾಗಿದ್ದು ಅದು ನಮ್ಮ ಯಾವುದೇ ಶಸ್ತ್ರಾಸ್ತ್ರಗಳನ್ನ ನಿಷ್ಪ್ರಯೋಜಕಗೊಳಿಸಬಹುದು. ಡೈನೋಸಾರ್ಗಳಂತಹ ಜೀವಿಗಳು ಬ್ರಹ್ಮಾಂಡದ ಅಪರಿಚಿತ ಮೂಲೆಗಳಲ್ಲಿ ವಿಕಸನಗೊಳ್ಳಬಹುದೆಂದು ಕೆಲವು ವಿಜ್ಞಾನಿಗಳು ಈಗಲೂ ನಂಬ್ತಾರೆ. ಅವುಗಳು ಹೇಗಾದರೂ ನಮ್ಮ ಭೂಮಿ ಮೇಲೆ ಬಂದು ಬಿಟ್ರೆ ಇಲ್ಲಿಯ ಪರಿಸ್ಥಿತಿ ತುಂಬಾ ಭಯಾನಕವಾಗಿರಬಹುದು.
ಮಾನವರು ಅವರ ಮುಂದೆ ಸಂಪೂರ್ಣವಾಗಿ ಅಸಹಾಯಕರಾಗುತ್ತಾರೆ. ಅವುಗಳು ಉಗುರುಗಳು ಮಾಂಸವನ್ನ ಹರಿದು ಹಾಕುವುದರ ಜೊತೆಗೆ ನಮ್ಮ ಆಯುಧಗಳನ್ನು ಹಿಮ್ಮೆಟ್ಟಿಸುವಷ್ಟು ಬಲಿಷ್ಠವಾಗಿದ್ರೆ ಹೇಗೆ ಎಂದು ಊಹಿಸಿ ನೋಡಿ. ಅವುಗಳ ಬುದ್ಧಿವಂತಿಕೆಯು ಮನುಷ್ಯರಿಗಿಂತ ಹೆಚ್ಚು ತೀಕ್ಷ್ಣವಾಗಿದ್ರೆ ಮತ್ತು ಅವು ಮತ್ತೆ ನಮ್ಮ ಭೂಮಿಯ ಮೇಲೆ ಹಿಡಿತ ಸಾಧಿಸುವ ಗುರಿಯನ್ನ ಹೊಂದಿದ್ರೆ ನಮ್ಮ ಮಿಲಿಟರಿ ಮತ್ತು ನಮ್ಮ ವಿಜ್ಞಾನಿಗಳು ಅವುಗಳ ಶಕ್ತಿ ಮುಂದೆ ನಿಲ್ಲಲು ಸಾಧ್ಯವಾಗುತ್ತದೆಯೇ ಎಂದು ಯೋಚಿಸಿ ನೋಡಿ. ಕೆಲವೊಂದು ಸಂಶೋಧನೆಗಳು, ಪ್ರಯೋಗಗಳು ಅಪಾಯಕಾರಿ ಎಂದು ಸ್ಟೀಫನ್ ಹಾಕಿಂಗ್ ಅವರು ಎಚ್ಚರಿಸಿದ್ದಾರೆ. ಆದರೆ ವಿಜ್ಞಾನಿಗಳ ಉತ್ಸುಕತೆಯಲ್ಲಿ ಬಹುಶಃ ಇಂತಹ ಅಪಾಯಕಾರಿ ಪ್ರಯೋಗಗಳು ಸಂಭವಿಸಬಹುದು. ಅವುಗಳು ವಿನಾಶಕ್ಕೆ ಕಾರಣವಾಗಬಹುದು. ಡೈನೋಸಾರ್ಗಳಂತಹ ಜೀವಿಗಳು ಬ್ರಹ್ಮಾಂಡದ ಬೇರೆ ಯಾವುದಾದರೂ ಭಾಗದಲ್ಲಿ ವಿಕಸನಗೊಂಡಿದ್ರೆ ಅವರ ಮರಳುವಿಕೆಯು ಮಾನವ ನಾಗರಿಕತೆಯ ಅಂತ್ಯಕ್ಕೆ ಕಾರಣವಾಗಬಹುದು. ನಮ್ಮ ವಿಜ್ಞಾನ ಪ್ರಯೋಗಗಳ ಮಿತಿಗಳು ಎಲ್ಲಿ ಕೊನೆಗೊಳ್ಳಬಹುದೆಂದು ನಾವು ಯೋಚಿಸಬೇಕಾಗಿದೆ. ಯಾಕಂದ್ರೆ ನಾವು ಅವುಗಳನ್ನ ನಿಲ್ಲಿಸದಿದ್ರೆ ಬಹುಶಃ ನಾವು ನಮ್ಮ ವಿನಾಶಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ನಾವಿಂದು ಅಭಿವೃದ್ಧಿ ಹೆಸರಿನಲ್ಲಿ ಏನನ್ನ ಹುಡುಕುತ್ತಿದ್ದೆವು ಅದು ಮುಂದೊಂದು ದಿನ ನಮ್ಮ ದೊಡ್ಡ ತಪ್ಪಾಗಿ ಪರಿಣಮಿಸಲಿದೆ ಎಂದು ಸ್ಟೀಫನ್ ಹಾಕಿಂಗ್ ಅವರು ಕೊನೆಯದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದು ಕೇವಲ ಒಂದು ಸರಳವಾದ ಹೇಳಿಕೆಯಲ್ಲ, ಬದಲಿಗೆ ಇದೊಂದು ಭಯಾನಕ ಭವಿಷ್ಯವಾಣಿ. ನಾವು ಬ್ರಹ್ಮಾಂಡದ ರಹಸ್ಯಗಳನ್ನ ಭೇದಿಸುವ ಪ್ರಯತ್ನ ಮಾಡುತ್ತಲೇ ಇದ್ರೆ ಬಹುಶಃ ನಾವು ನಮ್ಮ ತಿಳುವಳಿಕೆಗೂ ಮೀರಿದ್ದನ್ನ ಕಂಡುಕೊಳ್ಳಬಹುದು ಹಾಗೂ ಅದು ಮಾನವ ಜಾತಿಗೆ ವಿನಾಶಕಾರಿಯಾಗಬಹುದೆಂದು ಸ್ಟೀಫನ್ ಎಚ್ಚರಿಸಿದ್ದಾರೆ. ಊಹಿಸಿ ನೋಡಿ, ನಮ್ಮ ಭೂಮಿ ಮೇಲಿದ್ದ ಡೈನೋಸಾರ್ಗಳು ವಿನಾಶಗೊಂಡು ಬೇರೆ ಗ್ರಹದಲ್ಲಿ ಬೇರೆ ರೀತಿಯಾಗಿ ಬದುಕುತ್ತಿದ್ರೆ ಮಂಗನಿಂದ ಮಾನವ ಎಂಬಂತೆ ಕಾಲಾಂತರದಲ್ಲಿ ಅವುಗಳು ಕೂಡ ಭಯಾನಕ ರೀತಿಯಲ್ಲಿ ವಿಕಸನಗೊಂಡು ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿಕೊಂಡಿದ್ರೆ ಕೇವಲ ಮಾಂಸ ತಿನ್ನುವ ಬೇಟೆಗಾರರಾಗಿರದೆ ಗಗನಯಾತ್ರಿಗಳಾಗಿ ತಮ್ಮಿಂದ ದೂರವಾದ ಕಳೆದು ಹೋದ ಭೂಮಿಗೆ ಮರಳುವ ತಯಾರಿ ನಡೆಸುತ್ತಿರುವ ಜೀವಿಗಳಾಗಿದ್ರೆ ಏನಾಗಬಹುದು? ಯೋಚಿಸಿ ನೋಡಿ. ಒಂದು ರಾತ್ರಿಯಲ್ಲಿ ನೀವು ಆಕಾಶದ ಕಡೆಗೆ ನೋಡುತ್ತಿರುವಾಗ ಇದ್ದಕ್ಕಿದ್ದಂತೆ ನಿಮಗೆ ವಿಚಿತ್ರವಾದ ಹೊಳೆಯುವ ವಸ್ತುವೊಂದು ಕಣ್ಣಿಗೆ ಬೀಳುತ್ತದೆ. ನೀವು ಅದೇನಿರಬಹುದೆಂದು ಗುರುತಿಸಲು ಪ್ರಯತ್ನಿಸುತ್ತೀರಿ, ಆದರೆ ಅದು ಉಲ್ಕಾಶಿಲೆ ಅಥವಾ ಬಾಹ್ಯಾಕಾಶ ನೌಕೆಯಂತೆ ಕಾಣುತ್ತದೆ. ಅದು ನಿಧಾನವಾಗಿ ನಮ್ಮ ಕಡೆ ಬರುತ್ತದೆ. ನೀವು ಭಯ ಮತ್ತು ಕುತೂಹಲದಿಂದ ಅದನ್ನ ನೋಡುತ್ತಿದ್ದೀರಿ. ಅದು ಸನಿಹವಾಗ್ತಿದ್ದಂತೆ ನಿಮಗೆ ತಿಳಿಯುತ್ತೆ ಅದು ಯಂತ್ರವಲ್ಲ, ಬದಲಿಗೆ dinosaur ಎಂದು. ಈ ಡೈನೋಸಾರ್ಗಳು ಇತಿಹಾಸದ ಪುಸ್ತಕಗಳಲ್ಲಿ ಮುಚ್ಚಿ ಹೋದ ಜೀವಿಗಳಂತಿರುವುದಿಲ್ಲ. ತಮ್ಮ ದೇಹದ ಮೇಲೆ ತಂತ್ರಜ್ಞಾನದ ರಕ್ಷಾ ಕವಚವನ್ನು ಹೊಂದಿರುತ್ತವೆ. ಅವುಗಳ ಕಣ್ಣುಗಳಲ್ಲಿ ವಿಚಿತ್ರ ಮತ್ತು ಬೆಳಕು ಹರಿಯುತ್ತಿರುತ್ತೆ ಮತ್ತು ಅವುಗಳ ಚಲನೆಯಲ್ಲಿ ಅಪಾರ ಶಕ್ತಿ ಇರುತ್ತದೆ. ನಮ್ಮ ಆಧುನಿಕ ತಂತ್ರಜ್ಞಾನ ಮತ್ತು ಶಸ್ತ್ರಾಸ್ತ್ರಗಳು ಅವರ ಮುಂದೆ ನಿಲ್ಲಲು ಸಾಧ್ಯವಾಗಬಹುದು, ಅಥವಾ ನಮ್ಮದೇ ನೆಲದಲ್ಲಿ ನಾವು ಮಂಡಿ ಊರಿ ಅವರ ಕೆಳಗೆ ಇರಬೇಕಾಗಬಹುದೇ ಎಂಬ ಪ್ರಶ್ನೆಗಳು ಉದ್ಭವಿಸದೇ ಇರದು. ಸ್ಟೀಫನ್ ಹಾಕಿಂಗ್ ಅವರ ಈ ರೀತಿ ಎಚ್ಚರಿಕೆಯ ಸಂದೇಶ ಈಗ ನಮ್ಮ ಭವಿಷ್ಯದ ದೊಡ್ಡ ಭಯವಾಗಿದೆ. ಹಾಗಾದ್ರೆ ಸ್ನೇಹಿತರೆ, ಅಂತಹ ಮಹಾನ್ ವಿಜ್ಞಾನಿ ನಮಗೆ ನೀಡಿದ ಎಚ್ಚರಿಕೆಯು ನಮಗೆ ನಿಮಗೆ ಎಚ್ಚರಿಕೆ ಗಂಟೆ ಎನಿಸುತ್ತಾ? ಯೋಚಿಸಿ ನೋಡಿ. ಸ್ಟೀಫನ್ ಹಾಕಿಂಗ್ ಅವರು ನಿಮಗೆ ತಿಳಿಸಿಕೊಟ್ಟ ಭಯಾನಕ ವಿಚಾರವು ಸತ್ಯವಾಗಿ ಸಂಭವಿಸಿದೆ ಎನ್ನಬಹುದು. ಇತಿಹಾಸದ ಭಾಗವಾಗಿದ್ದ ಡೈನೋಸಾರ್ಗಳು ವಾಸ್ತವವಾಗಿ ಇಂದಿಗೂ ಎಲ್ಲೋ ಜೀವಂತವಾಗಿರಬಹುದೇ? ಕೆಲವು ಕಾಣದ ಸ್ಥಳದಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಮೀರಿ ಜೀವಿಸ್ತಿದ್ರೆ ಇದು ನಮ್ಮ ಅನಂತ ಬ್ರಹ್ಮಾಂಡದೊಳಗೆ ಅಡಗಿರುವ ಕೇವಲ ಕಲ್ಪನೆಯೇ ಅಥವಾ ಭಯಾನಕ ಸತ್ಯವೇ? ಈ ಪ್ರಶ್ನೆಯು ನಿಮ್ಮ ನೋಟವನ್ನ ಉಜ್ವಲಗೊಳಿಸಬಹುದು. ಸ್ಟೀಫನ್ ಹಾಕಿಂಗ್ ಅವರ ಎಚ್ಚರಿಕೆಯು ಕೇವಲ ಒಂದು ಸಿದ್ಧಾಂತವೇ ಅಥವಾ ಇದು ನಮ್ಮ ತಿಳುವಳಿಕೆಯನ್ನ ಮೀರಿದ ಭವಿಷ್ಯದ ಸತ್ಯವೇ ಎಂದು ಯೋಚಿಸಿ. ನಮಗಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಇಂತಹ ಅಪಾಯಕಾರಿ ಜೀವಿಗಳನ್ನು ಎದುರಿಸಲು ನಮಗೆ ನಿಜವಾಗಿಯೂ ಸಾಧ್ಯವಾಗುತ್ತದೆಯೇ? ಈ ರಹಸ್ಯವು ನಿಮ್ಮ ಆಲೋಚನೆಯನ್ನ ಬೇರೆ ಆಯಾಮಕ್ಕೆ ತೆಗೆದುಕೊಂಡು ಹೋಗಬಹುದು.